Hi hello, welcome back to Chessy Vlogs. ಹೇಗಿದ್ರೆ ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾಯಿದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಯ್ ಗಾಯ್ಸ್, ಎಲ್ಲರ ಮನೆಯಲ್ಲೇ ಹೇಗೆ ನಡೀತಾ ಇದೆ ಹಬ್ಬದ ಪ್ರಿಪ್ರೇಷನ್ಸು? ನಮ್ಮ ಮನೆಯಲ್ಲಂತೂ ಶುರುವಾಗಿದೆ. ಇವತ್ತು ಬಂದುಬಿಟ್ಟು ಡೇ ಬಂದುಬಿಟ್ಟು ವೆನ್ಸ್ಡೇ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ಸು. ನಾಳೆ ಗುರುವಾರ ಒಂದೇ ದಿನ ಮಾಡಬೇಕಂದ್ರೆ ನನ್ನ ಕೈಲಿ ಆಗಲ್ಲ. ಅದು ಬೇರೆ ಚೆಸ್ಸಿ ಇರ್ತಲ್ಲ, ಚೆಸ್ಸಿನ ಮ್ಯಾನೇಜ್ ಮಾಡ್ಕೊಂಡು ಮಾಡೋಕ್ಕೂ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ಇವತ್ತು ಸ್ವಲ್ಪ, ನಾಳೆ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು, ಬೆಳ್ಳಿ ಸಾಮಾನು ತೊಳಿಬೇಕು, ಹಾಗೆ ಹಿತ್ತಾಳೆ ಸಾಮಾನು ತೊಳಿಬೇಕು, ಹಾಗೆ ಇವತ್ತು ತುಪ್ಪನೂ ಮಾಡಬೇಕು. ನಾನು ಇಷ್ಟು ಕೆಲಸ ಇವತ್ತೇ ಮುಗಿಸ್ಬಿಡ್ಬೇಕು. ಆಲ್ರೆಡಿ ಬಟ್ಟೆ ಕೆಲಸ ಎಲ್ಲ ಬೆಳಗ್ಗೆನೇ ಆಯಿತು. ಬೆಳಗ್ಗೆಯಿಂದ ಮೋಡ ಆಯಿತು ಗೈಸ್. ಏನಂದರೆ ಒಂದು 1 ಅವರಿಂದ ಬಿಸಿಲು ಬಂತು ನೋಡಿ. ಎಲ್ಲ ಒಣಗ್ತು, ಎತ್ಕೊಂಬಂದಲ್ಲಿ ಇಟ್ಟಿದ್ದೀನಿ, ಅದು ಮಡ್ಚಿ ಎತ್ತಿಕ್ಬೇಕು ಇನ್ನು. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಮಾಡಾದಮೇಲೆ ಒಂದೊಂದೇ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೈಸ್ಗಿಟ್ಟಿದ್ದೀನಿ, ಹುರುಳಿಕಾಳು ಸಾಂಬಾರು ಮಾಡಿದ್ದೀನಿ. ಇನ್ನು ಕ್ಲೀನಿಂಗ್ ಎಲ್ಲನೂ ಫುಲ್ ಕಂಪ್ಲೀಟ್ ಆಯಿತು ಗೈಸ್. ನಾನು ಕ್ಲೀನಿಂಗ್ ಲಾಗ್ ಏನು ಮಾಡೋಕ್ಕೋಗಲಿಲ್ಲ. ಲಾಸ್ಟ್ ಇಯರೆಲ್ಲ ತೋರಿಸಿದ್ನಲ್ಲ, ಇನ್ನು ಇಯರು ಸೇಮ್ ಅದೇ ಥರನೇ. ಕ್ಲೀನಿಂಗ್ ಏನು ಮಾಡೋ ಅವಶ್ಯಕತೆ ಇರಲಿಲ್ಲ. ಅದು ಬೇರೆ ಈ ಹೊಸ ಮನೆಗೆ ಬಂದಮೇಲೆ ಅಷ್ಟೊಂದು ಡೀಪ್ ಕ್ಲೀನಿಂಗ್ ಏನಿರಲಿಲ್ಲ, ಸುಮ್ಮನೆ ಮೇಲ್ಮೇಲೆ ಮಾಡ್ಕೊಂಡಿದ್ದು, ಪಾತ್ರೆ ಎಲ್ಲ ಉಜ್ಜಿದ್ದಷ್ಟೇ. ಇನ್ನೆಲ್ಲ ಧೂಳು ಡಸ್ಟ್ ಏನೂ ಇರಲಿಲ್ಲ, ನೀಟಾಗೇ ಇತ್ತು. ಸುಮ್ಮನೆ ಒರೆಸಿಟ್ಕೊಂಡ್ಬಿಟ್ಟೆ. ಇವಾಗ ಊಟ ಒಂದೇ ಸಲ ತಿಂದ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಸ್ನಾನ ಎಲ್ಲ ಆಯಿತು. ಇದು ಹಬ್ಬದ ಕೆಲಸ ಸ್ಟಾರ್ಟ್ ಮಾಡಬೇಕಂದ್ರೆ ಮಡಿ ಮೈಲಿಗೆಯಿಂದ ಮಾಡಬೇಕಲ್ಲ, ಅದಕ್ಕೆ ವೀಕ್ ಫುಲ್ಲು ತಲೆ ಸ್ನಾನನೇ ಆಗೋಯ್ತು ನಂದು. ಇನ್ನು ಅಡುಗೆಗಳೆಲ್ಲ ಮಾಡ್ಕೋಬೇಕಲ್ಲ, ದೇವ್ರ ತಟ್ಟೆಗಿಡೋಕ್ಕೆಲ್ಲ ರವೆ ಉಂಡೆ, ಕಜ್ಜಿಕಾಯಿ ಹಾಗೆ ಕಜ್ಜಾಯ ಅದನ್ನು ಮಾಡಿಕ್ಕಿದ್ದೀನಿ. ಅವು ಕರ್ಜಿಕಾಯಿ ಕಜ್ಜಾಯ ಒಂದಿನ ಮಾಡಿದೆ, ರವೆ ಉಂಡೆ ನೆನ್ನೆ ಮಾಡಿದೆ. ಅದಕ್ಕೆ ತಲೆ ಏನು ಅಡುಗೆ ಮಾಡಬೇಕಂದ್ರೆ ತಲೆ ಸ್ನಾನ ಮಾಡಬೇಕು. ಇನ್ನು ಇವತ್ತು ದೇವ್ರ ಸಾಮಾನೆಲ್ಲ ಉಜ್ಬೇಕಲ್ಲ, ಅದಕ್ಕೆ ಇವತ್ತು ಮತ್ತೆ ತಲೆ ಸ್ನಾನ. ಇನ್ನು ಗುರುವಾರ ನಾಳೆನೂ ತಲೆ ಸ್ನಾನ, ಶುಕ್ರವಾರನೂ ತಲೆ ಸ್ನಾನ, ಶನಿವಾರ ಅಂತ ವೀಕೆಲ್ಲ ತಲೆ ಸ್ನಾನ ಆಗೋಯ್ತು ಗೈಸ್. ತುಂಬ ತಲೆನೋವು, ಬೆಳಗ್ಗೆಯಿಂದ 2 ಸಾರಿ ಕಾಫಿ ಕುಡಿದ್ಬಿಟ್ಟೆ, ತುಂಬ ತಲೆನೋವ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಇನ್ನು ಅನ್ನಕ್ಕೆ ಇಟ್ಟಿದ್ದೀನಿ, ಸಾಂಬಾರು ಆಯಿತು. ಅನ್ನ ಆದಮೇಲೆ ಒಂದೇ ಸರಿ ತಿಂದ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಿಡಿಲಲ್ಲಿ ಬ್ರೇಕ್ ಬಂದರೆ ನಂಗೆ ಇಷ್ಟ ಇಲ್ಲ, ಕೆಲಸ ಮಾಡ್ತಾಯಿರ್ತೀನಿ ಮತ್ತು ಊಟ ತಿನ್ನೋಣ ಅಂತ ಗ್ಯಾಪ್ ಬಂದರೆ ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ಒಂದೇ ಸರಿ ತಿಂದ್ಬಿಟ್ಟು ಶುರು ಮಾಡ್ಕೊಳ್ಳೋಣ ಅಂತ ಕಾಯ್ತಾಯಿದ್ದೀನಿ. ಎಷ್ಟೊತ್ತು ಮುಗಿಸ್ತೀನೋ ಗೊತ್ತಿಲ್ಲ ಗೈಸ್. ಇವಾಗ ತುಪ್ಪ ಮಾಡಿಬಿಡೋಣ ಅಂದ್ಕೊತಾ ಇದ್ದೀನಿ. ಎಲ್ಲ ರಾತ್ರಿನೇ ತೆಗೆದ್ಬಿಟ್ಟು ಎಪ್ಪ ಹಾಕಿಟ್ಟಿದ್ದೆ ನೋಡಿ, ಎಪ್ಪ ಹಾಕಿಟ್ಟಿದ್ದೀನಿ. ಇವಾಗ ಮಿಕ್ಸಿಗೆ ಹಾಕಿ ಮಾಡಬೇಕು.
ನೆಕ್ಸ್ಟ್ ತುಪ್ಪ ಮಾಡಬೇಕಂದ್ನಲ್ಲ, ಕೆನೆಯಿಂದ ಇವಾಗ ಬೆಣ್ಣೆ ಮಾಡಿಕ್ಕಿದ್ದೀನಿ. ನೀವು ನೋಡ್ಬೋದು ಎಷ್ಟಾಗಿದೆ ಅಂತ. ಇದು ನನಗೆ ಒಂದು 3 ವೀಕ್ಸ್ ಅನಿಸುತ್ತೆ ಕೆನೆ ಎಲ್ಲ. ನನ್ನ ಲಾಗಲ್ಲಿ ಇದೆ ಆಲ್ರೆಡಿ ಯಾವ ಥರ ತುಪ್ಪ ಮಾಡೋದು ಅಂತ. ಯಾರಾದರೂ ನೋಡದೇ ಇದ್ದರೆ ಒಂದ್ಸರಿ ನೋಡಿ ಚೆಕ್ ಮಾಡಿ, ಚೆನ್ನಾಗಿರುತ್ತೆ ಹೋಮ್ ಮೇಡು. ಇವಾಗ ನೆಕ್ಸ್ಟು ದೇವ್ರ ಮನೆ ಸ್ಟಾರ್ಟ್ ಮಾಡ್ಕೊತೀನಿ ಕ್ಲೀನ್ ಮಾಡೋದೆಲ್ಲ. ಶಶ್ವಿತಾ ಸ್ಕೂಲಿಂದ ಬಂದ್ಬಿಟ್ಟು ತಿಂತಾ ಇದ್ದಾಳೆ. ಏನೇ? Hello guys. ಎಷ್ಟು ಕೆಲಸ ಮಾಡ್ತಾಯಿದ್ದೀನಿ. ದೇವ್ರ ಮನೆ ಸ್ಟಾರ್ಟ್ ಮಾಡಿದೆ, ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಮಾರಮ್ಮ ಫೋಟೋಗೆ ಕಾಸಿನ ಸರ ಹೋದ ವರ್ಷ ನಾನು ಮಾಡಾಕಿದ್ದಿದ್ದು, ಇದುವರೆಗೂ ಇನ್ನೂ ಒಂದು ಕಾಸು ಸಮೇತನೂ ಉದ್ರಿಲ್ಲ ನೋಡಿ, ಎಷ್ಟು ಚೆನ್ನಾಗಿದ್ಯು. ಒಂದು ವರ್ಷದಿಂದ ಹಂಗೆ ಹಾಕ್ತಾಯಿದ್ದೀನಿ, ಒರೆಸೋದು ಹಂಗೆ ಹಾಕೋದು. ನೋಡಿ, ಒಂದು ಕಾಯಿನ್ನು ಬಿದ್ದೋಗಿಲ್ಲ ಗೈಸ್, ಇಷ್ಟು ನೀಟಾಗಿದೆಯೋ. ಇದು ಯಾವ ಥರ ಮಾಡೋದು ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಬೇಕಾದರೆ ಚೆಕ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ದೇವ್ರ ಫೋಟೋಗಳಿಗೆಲ್ಲ ಹಿಂಗೆ ಹಾಕಿದ್ರೆ ಕಾಯಿನ್ಸಿಂದ. ಬೆಣ್ಣೆ ಕೆರಗಕ್ಕೆ ಇಟ್ಬಿಡೋಣ ಅಂದ್ಕೊಂಡೆ, ಬಟ್ ಅಲ್ಲಿದ್ದು ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ತಳ ಅಂಟ್ಬಿಡುತ್ತೆ. ಅದು ಸಂಜೆ ಮಾಡ್ಕೊಳ್ಳೋಣ ನಿಂತು ಕಾಲು ನೋವ್ತಿದೆ, ಕುತ್ಕೊಂಡಾದ್ರೆ ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇದು ಸ್ಟಾರ್ಟ್ ಮಾಡಿದ್ದೀನಿ.
ಮಮ್ಮಿ, ನಿದ್ದೆ ಆಗುತ್ತೆ.
ಹಾಂ, ನಮ್ಮ ಶಶ್ವಿತ ಅಂತೂ ಏನು ಮಾಡೋಕೆ ಬಿಡಲ್ಲ. ಆವಾಗಲೇ ನಿದ್ದೆ ಆಗೋಯ್ತಾ?
ನಿದ್ದೆ ನಿದ್ದೆ ಮಾಡಲೇಬೇಕು.
2 ಮಿನಿಟ್ಸ್ಗೆ ನಿದ್ದೆ ಎಲ್ಲ ಮಾಡಿನೇ ಬಿಟ್ಬಿಟ್ಲಂತೆ ನಮ್ಮ ಶಶ್ವಿತ. ನೋಡಿ ಹೆಂಗೆ ಅಂತೇಳಿ.
ಎದ್ದಿದ್ದು ಆವಾಗೆ ಆಗತ್ತೆ ನೋಡಿ ನಿದ್ದೆ.
ಸುಮ್ಮನೆ ಇರುತೀಟೆ ಮಾಡಬಾರ್ದು ನನಗೆ. ನಿದ್ದೆ ಮಾಡಂದ್ರೆ ನಿದ್ದೆ ಮಾಡೋಕ್ಕಾಗಲ್ಲ.
ಮಾಡ್ಬಿಟ್ಟು ಬಂದೆ.
ಏನು ಅಷ್ಟು ಬೇಗ?
ಇಷ್ಟು ಬೇಗ ಮಾಡ್ಬಿಟ್ಟು ಬಂದೆ.
ಈ ಥರ ನಿದ್ದೆ ಮಾಡಿದ್ರೆ ಮುಗೀತು ಕತೆ. ದೇವ್ರ ಮನೆ ಒಂದು ಮಟ್ಟ ಕ್ಲೀನ್ ಆಯಿತು. ಇನ್ನು ದೇವ್ರ ಸಾಮಾನು ಐತೆ, ಅದೆಲ್ಲ ತೊಳೆದ್ಬಿಟ್ರೆ ದೇವ್ರ ಮನೆ ಕೆಲಸ ಮುಗೀತು. ನೋಡೆಲ್ಲ ನೀಟಾಗಿ ಒರೆಸಿ ಬಟ್ಟೆಗಳೆಲ್ಲ ಇಟ್ಬಿಟ್ಟು ಗಜ್ಜೆ ವಸ್ತ್ರ ಎಲ್ಲ ಹಾಕಿಟ್ಬಿಟ್ಟಿದ್ದೀನಿ. ಈ ನೆಲ ಒರೆಸ್ಕೋಬೇಕು ಅಷ್ಟೇ. ಇನ್ನು ಹೊಸ್ಲೆಲ್ಲನೂ ಹಬ್ಬದ ದಿನನೇ ತೊಳಿತೀನಿ. ನಮ್ಮ ಶಶ್ವಿತ ಎಷ್ಟೊಂದು ಡಿಸ್ಟರ್ಬ್ ಮಾಡ್ತಾಳೆ ಗೈಸ್ ನೋಡಿ, ಇನ್ನು ಪ್ಲಾಸ್ಟರ್ ಎತ್ಕೊಂಡ್ಬಂದು. ಸರಿ ಆಯ್ತು, ಪಕ್ಕಕ್ಕೆ ಬಾ ಹಂಗೆ. ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕೂ ಬಿಡಲ್ಲ. ಚೆಸ್ಸಿ ಲಾಕ್ಸ್ ನಂದು ಅಂತ ಹೇಳ್ತಾಳೆ. ಯಪ್ಪ.
ಸರಿ ಆಯಿತು, ಇವಾಗ ದೇವ್ರ ಸಾಮಾನು ತೊಳೆದ್ಬಿಟ್ಟು ಸಿಗ್ತೀನಿ ಗೈಸ್. ಫೈನಲಿ ಹಿತ್ತಾಳೆ ಸಾಮಾನು ಆ್ಯಂಡ್ ಬೆಳ್ಳಿ ಸಾಮಾನು ತೊಳೆದಿದ್ದಾಯಿತು. ಇದು ಹಿತ್ತಾಳೆದು ಆಲ್ರೆಡಿ ತೊಳೆದ್ಬಿಟ್ಟು ಒರೆಸ್ದೆ, ಇದಿನ್ನೂ ಒರೆಸಿಲ್ಲ, ಒರೆಸಿ ತೆಗಬೇಕು. ಕೈಗಳು ಬಿದ್ದೋಯ್ತು ಗೈಸ್ ಇವೆಲ್ಲ ಉಜ್ಜೋಷ್ಟೊತ್ತಿಗೆ. ಹೋದ ವರ್ಷ ತೆಗೆದು ಪೂಜೆ ಮಾಡಿ ಎತ್ತಿಕ್ಕಿದ್ದಿದ್ದು, ಮತ್ತು ಈ ವರ್ಷ ತೆಗ್ದಿದ್ದೀನಿ. ಬೆಳ್ಳಿದೇನೋ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗೇ ಇತ್ತು. ಬಟ್ ಹಿತ್ತಾಳೆದಂತೂ ತುಂಬ ಕಪ್ಪಗಾಗಿತ್ತು ನೋಡಿ. ಈ ಮಟ್ಟಕ್ಕೆ ಉಜ್ಜಿದ್ದೀನಿ. ನೀವೆಲ್ಲ ಒರೆಸ್ಬಿಟ್ಟು ಜೋಡಿಸ್ಬಿಟ್ಟೆ ತೆಗೆದ್ರೆ ಇವತ್ತಿನ ಕೆಲಸ ಕಂಪ್ಲೀಟ್ ಆಗುತ್ತೆ ಗೈಸ್. ಮಧ್ಯಾಹ್ನ ಬರೀ ಬೆಣ್ಣೆ ಮಾಡಿಕ್ಕಿದ್ನಲ್ಲ, ಇವಾಗ ಕರಗಿಸಿ ತುಪ್ಪ ಮಾಡ್ತಾ ಇದ್ದೀನಿ. ಮತ್ತು ನನ್ನ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಒರೆಸ್ಕೊಂಡು ತುಂಬಾ ಲೇಟ್ ಆಗೋಯ್ತು. ಅದರಿಂದ ಇವಾಗ ಹಾಗೆ ರೈಸ್ಗೆ ಇಟ್ಬಿಟ್ಟು, ರೈಸ್ ಆಯಿತು, ಹಾಗೆ ಇದು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಎರಡು ತುಪ್ಪದ ದೀಪ ಇಡ್ತೀನಿ ಅಮ್ಮನ ಮುಂದೆ. ಅದು ಫಸ್ಟ್ ದೀಪ ಹಚ್ಚಿದಾಗ ನಾನು ಮನೇಲಿ ಮಾಡಿರೋ ತುಪ್ಪನೇ ಹಾಕ್ತೀನಿ, ಆಮೇಲೆ ಅಂಗಡಿಯಿಂದ ತಂದಿರೋ ತುಪ್ಪ ಹಾಕ್ತೀನಿ ಡೇ ಫುಲ್ ಬೆಳಗೋಕ್ಕೆ. ಅದಕ್ಕೆ ಫ್ರೆಶ್ ಆಗಿ ಇವಾಗೆ ಕರಗಿಸ್ತಾ ಇರೋದು. ನಾಳೆ ಇದೆಲ್ಲ ಮಾಡ್ಕೊಂಡಿದ್ರೆ ಲೇಟ್ ಆಗುತ್ತೆ ಗೈಸ್, ಅದಕ್ಕೆ ಇವತ್ತೇ ಮಾಡ್ಕೊತಾ ಇದ್ದೀನಿ. ಇವತ್ತು ಡೇ ಬಂದುಬಿಟ್ಟು ಬುಧವಾರ. ಇನ್ನು ನೈಟ್ಗೆ ಹೋಗಬೇಕು. ಈ ಸರಿ ಇನ್ನೂ ಗೋಲ್ಡ್ ಶಾಪ್ಗೆ ಹೋಗಿಲ್ಲ. ಯಾವಾಗಲೂ ನಿಮ್ಮ ಮುಂಚೆನೇ ತಂದು ತೋರಿಸ್ತಾ ಇದ್ದೆ ಏನು ತಗೊಂಡೆ ಅಂತ. ಈ ಸರಿ ಇನ್ನೂ ಏನೂ ಪ್ಲಾನೂ ಇಲ್ಲ, ಏನು ಪರ್ಚೇಸ್ ಮಾಡ್ತೀನಿ, ಬೆಳ್ಳಿ ಆಗಲಿ ಇಲ್ಲ ಗೋಲ್ಡ್ ಆಗಲಿ ಅಂತ ಏನೂ ಐಡಿಯಾ ಇಲ್ಲ. ಇನ್ನು ಕನ್ನ ಆಫೀಸಿಂದ ಬಂದಿಲ್ಲ, ಬಂದ ತಕ್ಷಣ ಹೋಗಬೇಕು. ನಾನೇನು ಲಾಗ್ ಮಾಡಲ್ಲ, ಸುಮ್ಮನೆ ನಾನು ಹಬ್ಬದ ದಿನ ಇಡಬೇಕಾದ್ರೆ ಹೇಳ್ತೀನಿ ಏನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಆಲ್ಮೋಸ್ಟ್ ಅಲ್ಲಿ ಹತ್ರಕ್ಕೆ ಬಂತಿದೆ, ಕನ್ನನು ಬಂದರು. Hi, hello, good morning, welcome back to Chessy Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾರೆ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗೈಸ್, ಹೂ ತರಕ್ಕೆ ಎದ್ದು ಹೋಗ್ತಾ ಇದ್ದೀವಿ. ನಾವು ಯಾವಾಗಲೂ 1 o'clock 2 o'clock ಹಂಗೆ ಎದ್ದು ಮಾರ್ಕೆಟ್ಗೆ ಹೋಗ್ತಾಯಿದ್ವಿ. ನೈಟೆಲ್ಲ ಫುಲ್ಲು ಮಳೆ, ಎದ್ದಿದ್ವಿ, ಬಟ್ ಅಷ್ಟೊಂದು ಮಳೆ ಬೀಳ್ತಾಯಿತ್ತು, ಸುಮ್ಮನೆ ಆಗಿಬಿಟ್ವಿ. ಇವಾಗ ಟೈಮ್ ಬಂದುಬಿಟ್ಟು 5 o'clock ಆಗಿದೆ. ಎಲ್ಲ ಯಲಹಂಕಕ್ಕೆ ಹೋಗಿ ತೊಗೊಬರೋಣ ಅಂತ ಹೇಳ್ಬಿಟ್ಟು ಎದ್ದು ರೆಡಿಯಾಗಿ ಹೋಗ್ತಾಯಿದ್ವಿ. ಗೈಸ್, ನಾವು ರಾತ್ರಿ ಎಲ್ಲ ಮೆಹಂದಿ ಹಾಕ್ಕೊಂಡ್ವಿ. ಲೆಫ್ಟ್ ಹ್ಯಾಂಡ್ ತೋರಿಸ್ತೀನಿ ನೋಡಿ, ಚೆನ್ನಾಗಾಗೈತಲ್ಲ ಇವಾಗ ತೊಳೆದಿದ್ದು. ನನಗೇನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೆಹಂದಿ ಹಾಕ್ಕೊಂಡ್ರೆ ತುಂಬ ಇಷ್ಟ, ಅದಕ್ಕೆ ಹಾಕ್ಕೊಂಡಿದ್ದೆ. ನಮ್ಮ ಮೋನುಷ್ ಎಲ್ಲ ಹಾಕಿದ್ದು ಮೆಹಂದಿ. ಬನ್ನಿ, ಇವಾಗ 5 ಗಂಟೆ ಆಗಿದೆ. ಎಲ್ಲ ಇಲ್ಲೇ ಯಲಹಂಕಕ್ಕೆ ಹೋಗಿ ತೊಗೊಬಂದ್ಬಿಡೋಣ ಅಂತ ಹೋಗ್ತಾಯಿದ್ವಿ. ನಾನು ಕಣ್ಣು ಹೋಗ್ತಾಯಿದ್ವಿ. ಬನ್ನಿ ಹೋಗೋಣ.
1800 ಗೊತ್ತಿತ್ತು.
1700. ಬಂದಿಗೆ ಯಲಹಂಕ ಮಾರ್ಕೆಟ್ಗೆ ಮಾತಾಡಂಗಿಲ್ಲ. ಮಲ್ಲಿಗೆ ಹೂವಿನ ಹಾರ ಕೇಳಿದ್ರೆ 1600 ರೂಪಾಯಿ ಹೇಳ್ತಾ ಇದ್ದಾರೆ. ಡಿಸ್ಕೌಂಟ್ ಏನು ಇಲ್ವಂತೆ. ಇನ್ನೂ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮಳೆ ಬೀಳ್ತಾನೆ ಐತೆ ಗೈಸ್. ಇಲ್ಲಿ ಬಾಡೋದೊಂದು ಗೈಸ್, ಹಾರ ತಗೊಂಡೆ. ತುಂಬಾನೇ ರೇಟ್ ಎಷ್ಟು, 1500 ಅಂತ ಹೇಳ್ತಾ ಇದ್ದಾರೆ. ಹೇಳಿದ್ದೇನಿಲ್ಲ, ಕೊಡೋದು ಅಷ್ಟೇ. 1600 ಹೇಳಿದ್ರೆ 1500ಗೆ ಮಾತಾಡಿ ತಗೊಂಡೆ. ಲೋಟಸ್ ಯಾವಾಗಲೂ ನಂಗೆ ಲೋಟಸ್ ಇಷ್ಟ ಆಗೋದು.
ಜಾಸ್ತಿ ಅನ್ಬೇಡ, ಚೆನ್ನಾಗಿರುತ್ತೆ ಅದು ಹಂಗೆ.
ಈ ಚೆಂಡು ಬಂದ್ಬಿಟ್ಟು ಒಂದು ಬಂದ್ಬಿಟ್ಟು 400 ರುಪೀಸ್ ಅಂತೆ. ಕನಕಾಂಬ್ರ ಎಷ್ಟು? 200 ಮೊಳ?
ಹಾ, ಮೊಳ 200.
ಕನಕಾಂಬ್ರ ಮೊಳ 200 ರುಪೀಸ್. ತುಂಬಾನೇ ಕಾಸ್ಟು. ಏನು ಮಾಡೋಕ್ಕಾಗಲ್ಲ, ಟೈಮ್ ಅವ್ರದ್ದು ತಗೋಬೇಕಲ್ವಾ. ಜಡಿ ಮೇಲೆ ಉದುರ್ತಾನೇ ಐತೆ ಗೈಸ್. ತುಂಬ ಚಳಿ ಆಗ್ತಿದೆ, ಅದಕ್ಕೆ ಹೆಡ್ ಬ್ಯಾಂಡ್ ಹಾಕೊಂಡಿದ್ದೀನಿ. ತುಂಬ ಕಾಸ್ಟ್. ನಾವು ಫಸ್ಟ್ ಟೈಮು ಯಲಹಂಕ ಮಾರ್ಕೆಟಿಗೆ ಬಂದಿದ್ದು.
ಎಲೆ.
ತಗೊಂಡಿ. ಯಲಹಂಕ ಮಾರ್ಕೆಟಿಗೆ ಬಂದು ನಾವು ಯಾವಾಗಲೂ ಸಿಟಿ ಮಾರ್ಕೆಟ್ ಹೋಗ್ತಾ, ಮಳೆ ಎಲ್ಲ, ಈ ಮಳೆಯಲ್ಲಿ ಹೆಜ್ಜೆ ಇಡೋಕ್ಕಾಗಲ್ಲ ಸಿಟಿ ಮಾರ್ಕೆಟಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ನಿದ್ದೆ ಸಾಲದು, ಅದಕ್ಕೆ ಆಕಳಿಗಳು ಬರ್ತಾನೆ ಐತೆ ಗೈಸ್. ತೆಂಗಿನಕಾಯಿಗಳು 100 ರೂಪಾಯಿ, 70 ರೂಪಾಯಿ ಅಂತೆ ಕಾಯಿ. ಅಪ್ಪಾ, ಹೆಂಗೋ ತಗೊಳ್ಳಿ, 25 ಕಾಯಿ ಬೇಕು ನನಗೆ. ತೆಂಗಿನಕಾಯಿ ತಗೊತಾ ಇದ್ದೀವಿ. ಜನನೇ ಇಲ್ಲ ಗೈಸ್, ತುಂಬಾನೇ ಕಮ್ಮಿ ಯಲಹಂಕದಲ್ಲಿ. ಮಳೆ ಬೀಳ್ತಾನೆ ಐತೆ ಗೈಸ್. ಕೇಳಿ ಕಡೆ ಎಲ್ಲ. ಇದು ಬಂದ್ಬಿಟ್ಟು ಬ್ಯಾಟ್ರಾಯನಪುರ ಬಂದ್ವಿ ಇವಾಗ ಯಲಹಂಕದಿಂದ ಬಂದ್ಬಿಟ್ಟು.
ನಡಿ ನಡಿ ನಡಿ.
ನನ್ ಕಣ್ಣ ನಡಿ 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 ಅಂತ ಬಾರಿಸ್ತಾ ಇದ್ದಾರೆ. ಇಲ್ಲಿ ಕೇಳ್ಕಣ. ಮಳೆ ಬೀಳ್ತಾನೆ ಐತೆ. 100 ರೂಪಾಯಿ.
ಮೇಸ್ ಮಾರ್ಕೆಟಿಂದ ಬಂದು ಕಾಫಿ ಕುಡ್ದು ಇವಾಗೆಲ್ಲ ಹೂವೆಲ್ಲ ಎತ್ತಿಕೊಳ್ಳೋಣ ತೆಗಿತಾ ಇದ್ದೀನಿ. ಚಾಮಂತಿ, ರೋಸು ಎಷ್ಟು ಕನೆ ಅರ್ಧ ಅರ್ಧ ತಂದಿದ್ದು. ಮನೇಲಿ ಆಲ್ರೆಡಿ ಇದೆ, ಫ್ರೈಡೇ ತಂದಿದ್ದು, ಅರ್ಧ ಅರ್ಧ ಕೆಜಿ ತೊಗೊಂಬಂದೆ. ಇದು ಶೋ ಗಿಡಕ್ಕೆ ಫ್ಲವರ್ಸ್ ಎರಡು ಬಂಚ್ ತೊಗೊಂಬಂದೆ, ಎರಡು ಕುಚ್ಚು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಇದು ಬಂದು ಲೋಟಸ್, ಇದು ಲೋಟಸ್ಸು ಆ್ಯಂಡ್ ಮಲ್ಲಿಗೆ. ಮಲ್ಲಿಗೆ ಮೊಳ 50 ರೂಪಾಯಿ ಗೈಸ್. ಇದು ಬಂದ್ಬಿಟ್ಟು ಜೋಡಿ 800 ರೂಪಾಯಿ. ಎಲ್ಲ ತೆಗೆದು ಎತ್ತಿಕ್ಕಣ ನೀಟಾಗಿ ಅಂತೇಳಿ ಎತ್ತಿಕ್ತಾ ಇದ್ದೀನಿ.
ಸುಮ್ಮನೆ ನೀರು ಇಟ್ಕೊಂತ ಇದೆ, ಮುಖಕ್ಕೆ ಹಾಕೋಬೇಕು ಸೋಪು.
ದಿಂಡೆ ಸಿಕ್ಕಿಲ್ಲ, ಮಲ್ಲಿಗೆ ದಿಂಡು ತರಬೇಕಿನ್ನು ನಾನು. ಇದು ಬಂದ್ಬಿಟ್ಟು ಮಲ್ಲಿಗೆನೆ ಕುಚ್ಚು ತಗೊಂಡ್ಬಿಟ್ರು ಕಣೆ. ಎಷ್ಟಿರುತ್ತೆ ಕಣ ಕುಚ್ಚಲ್ಲಿ?
5 ಬಾರ್ ಬರುತ್ತೆ.
5 ಬಾರು. ಮೊಳ ಅಂದರೆ?
ಮೊಳ ಅಂದ್ರೆ ಮಾರು. ಒಂದು ಕುಚ್ಚಿಗೆ 5 ಬಾರ್ ಬರುತ್ತೆ.
ಒಂದು ಕುಚ್ಚಿಗೆ 5 ಬಾರ್ ಬರುತ್ತಂತೆ. ಅಂಥದ್ದು ಮಲ್ಲಿಗೆದು ಒಂದು ಕುಚ್ಚು ಫುಲ್ ತಗೊಂಡ್ಬಿಟ್ಟು ಫೋಟೋಸ್ ಎಲ್ಲ ಹಾಕೋದು ಮಲ್ಲಿಗೆನೆ ನಾವು ಅದರಿಂದ. ನೋಡಿ ಇದೆ ಎಷ್ಟು ಕಾಸ್ಟ್ಲಿ.
ಅದ್ರಲ್ಲಿ ಕನಕಾಂಬರ ತೆಗೆದ್ಬಿಟ್ಟು ಸಪ್ರೇಟ್ ಮಾಡಿ.
ಹ್ಞೂ, ತೆಗಿತೀನಿ ತೆಗಿತೀನಿ. ನೋಡಿ, ಈ ಕನಕಾಂಬ್ರ ಒಂದು ಮೊಳ ಬಂದ್ಬಿಟ್ಟು 200 ರುಪೀಸ್ ಗೈಸ್. ನೋಡಿ, ಇದು ಒಂದು ಮೊಳ 200. ಇದು ಬರೀ ಹಾರ ಮಾತ್ರ ಕರೆಕ್ಟಾಗಿ 1500. ಇದು ಕಾಡು ಮಲ್ಲಿಗೆ ಇತ್ತು. ನಾನು ಕಾಡು ಮಲ್ಲಿಗೆ ಬೇಡ, ಮಲ್ಲಿಗೆದೇ ಬೇಕು ಅಂತ ಹೇಳ್ಬಿಟ್ಟು ಮಲ್ಲಿಗೆ ಹೂ ತೊಗೊಂಡು. ಕಾಡು ಮಲ್ಲಿಗೆದು ಇನ್ನೂ ಒಂದು ಕಮ್ಮಿ ಅಲ್ಲ ಕಣ, ಒಂದು 200 300. ಕಾಡು ಮಲ್ಲಿಗೆ ಇನ್ನೂ ಒಂದು 200 300 ಕಮ್ಮಿ ಇತ್ತು, ಬಟ್ ಬೇಡ ಅಂತ ಹೇಳ್ಬಿಟ್ಟು ನಾನು ಮಲ್ಲಿಗೆದೇ ಇರಲಿ ಅಂತ ಮಲ್ಲಿಗೆ ತೊಗೊಂಬಂದೆ. ಇವಾಗೆಲ್ಲ ಸಪ್ರೇಟ್ ಮಾಡಿ ಎತ್ತಿಕ್ಬೇಕು ನೀಟಾಗಿ. ಮತ್ತು ವಿಳ್ಯದೆಲೆ ಒಂದು ಕಟ್ಟು ತೊಗೊಂಬಂದು, ಇದಕ್ಕೂ ಕಳ್ಶಕ್ಕಿದೆಯಂತೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಇದು ಬಂದುಬಿಟ್ಟು ಕಾಯಿ ಕಳ್ಶಕ್ಕೆ ಅಂತ ಸಪ್ರೇಟ್ ತೊಗೊಂಡಿದ್ದೀನಿ. ಮತ್ತು ಕೊಡೋರಿಗೆ ಅಂತ ಅಲ್ಲೊಂದು ಚೀಲ ಐತೆ, ಆ ಚೀಲದಲ್ಲಿ ಕೊಡೋರಿಗೆ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ನೆಕ್ಸ್ಟ್ ಇವನು ಹೂವೇ ನೋಡಿ, ಇದರಲ್ಲೆಲ್ಲ ಬರೀ ಚೆಂಡು ಹೂವೇ ಇದೆ, ಬಾಗಿಲಿಗೆ ಹೊಸ್ಲಿಗೆಲ್ಲ ಹಾಕೋಕ್ಕೆ ಅಂತ ತಂದಿರೋದು. ಅದು ಬರೀ ಎಷ್ಟು ಬಾರ್ ಕಣ್ಣ ತಗೊಂಡಿದ್ದು ಚೆಂಡು ಹೂವು?
5.
ಚೆಂಡು ಹೂವು 5 ಬಾರ್ ತೊಗೊಂಡಿದ್ದಾರೆ. ಕೆಳಗಡೆ ಬಂದ್ಬಿಟ್ಟು ತೋರಣ ಕಟ್ಟೋಕ್ಕೆ ಮಾವಿನ ಎಳೆ. ಇಷ್ಟು ನಾವು ತಂದಿದ್ದೀನಿ. ಇನ್ನು ಫ್ರೂಟ್ಸ್ ಎಲ್ಲ ಕನ್ನ ನೆನ್ನೆನೇ ತಂದಿದ್ದಾರೆ, ಅಲ್ಲಿ ಟ್ರಬ್ಬಲ್ಲಿ ನೀಟಾಗಿ ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ. ಅದರಿಂದ ಚೀಲದಲ್ಲಿ ತೆಂಗಿನಕಾಯಿ ಇದೆ. ಇದು ಬಂದ್ಬಿಟ್ಟು ಕಣ ಇದೇನು ಬಾಳೆ ದಿಂಡಲ್ಲಿ ಇಟ್ಟಿದ್ದೀನಿ. ಇವಾಗೆಲ್ಲ ನೀಟಾಗಿ ಎಲ್ಲಂದರೆ ಎಲ್ಲ ಜೋಡಿಸ್ಬಿಡ್ಬೇಕು. ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ಸಾರಿ ಸ್ವಲ್ಪ ಹೂವು ಕಮ್ಮಿನೇ ಗೈಸ್ ತಂದಿದ್ದು. ಮಾರ್ಕೆಟ್ಗೆ ಹೋದರೆ ಬೇಜಾನ್ ಕಲೆಕ್ಷನ್ ಸಿಗೋದು, ಬಟ್ ನಾವು ಯಲಹಂಕಕ್ಕೆ ಹೋದ್ವಲ್ಲ, ಸ್ವಲ್ಪ ಕಮ್ಮಿ. ಯಲಹಂಕದಲ್ಲಿ ಅಸಲು ಜಾಸ್ತಿ ಇಲ್ಲೇ ಇಲ್ಲ, ಬ್ಯಾಟ್ರಂಪುರದಲ್ಲೇ ಬೆಸ್ಟ್ ಅನಿಸುತ್ತೆ. ನಮ್ಮ ಅತ್ತೆ ಬಂದು ಬ್ಯಾಟ್ರಂಪುರದಲ್ಲೇ ಪರ್ಚೇಸ್ ಮಾಡಿದ್ದೆಲ್ಲನೂ. ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಎತ್ತಿಕ್ಕಣ. ಈಗ ತಾನೇ ಸ್ನಾನ ಮಾಡಿಕೊಂಡು ಬಂದೆ ಗೈಸ್. ಇನ್ನು ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡಬೇಕು. ಇವತ್ತು ಗುರುವಾರ, ಇವತ್ತೂ ತಲೆ ಸ್ನಾನ ಮಾಡ್ತೀನಿ. ಯಾಕಂದರೆ ಎಲ್ಲ ರೆಡಿ ಮಾಡ್ಕೊತೀನಲ್ಲ ದೇವ್ರನ್ನೆಲ್ಲ ಮುಟ್ಕೊಂಡು, ಅದಕ್ಕೆ ಇವತ್ತು ನಾನು ತಲೆ ಸ್ನಾನ ಮಾಡೋದು. ಶುಕ್ರವಾರ ನಾಳೆನೂ ತಲೆ ಸ್ನಾನ ಮಾಡೋದು. ಜಸ್ಟ್ ಇನ್ನು ಇವಾಗೆ ತಲೆ ಸ್ನಾನ ಮಾಡ್ಕೊಂಬಂದೆ ನೋಡಿ. ದೇವ್ರಿಗೆ ಜೋಡಿಸೋದು ತಟ್ಟೆಗಳಿವೆಲ್ಲ ಇದಿನ್ನೂ ತೊಳೆದಿಲ್ಲ, ಒಂದೇ ಸರಿ ಇವತ್ತು ತೊಳೆ. ನಾನು ಪಾತ್ರೆಗಳು ತೊಳೆದಾಗೆಲ್ಲ ತೊಳೆದು ನಾನು ಮತ್ತೆ ಇವತ್ತು ತೊಳ್ಕೊಂಡು ಇಡಬೇಕೇ ಅನಿಸುತ್ತೆ, ಹಂಗೆ ಇಡೋಕ್ಕೆ ಇಷ್ಟ ಆಗಲ್ಲ. ಆದ್ದರಿಂದ ನಾನೇನು ಮಾಡ್ತೇನೆ ಅಂದರೆ ಒಂದೇ ದಿನ ಇವತ್ತೇ ತೊಳ್ಕೊಂಡು ಒರೆಸ್ಕೊಂಡು ನೀಟಾಗಿ ಇಟ್ಕೊಂಡ್ಬಿಡ್ತೀನಿ. ಸಂಜೆ ಜೋಡ್ಸೋಕ್ಕೆಲ್ಲ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು. ದೇವ್ರ ಮನೆ ಕ್ಲೀನು, ದೇವ್ರ ಸಾಮಾನೆಲ್ಲ ಕ್ಲೀನು. ಇನ್ನು ತೊಳ್ಕೊಂಬಿಟ್ಟು ದೇವ್ರದ್ದೆಲ್ಲ ರೆಡಿ ಮಾಡಬೇಕು. ಐಟಮ್ಸ್ ಎಲ್ಲ ಇಕ್ಕಿದ್ದೀನಿ, ಎಲ್ಲ ತಕ್ಕೊಂಡು ದೇವ್ರ ಮುಖವಾಡ ತೊಗೊಂಡು ಅದನ್ನು ನೀಟಾಗಿ ತೊಳೆದು ಅದಕ್ಕೆಲ್ಲ ರೆಡಿ ಮಾಡಬೇಕು. ನೋಡೋಣ ಇನ್ನು ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸ್ನಾನ ಅಂತೂ ಕಂಪ್ಲೀಟ್ ಆಯಿತು. ಒಂದೊಂದು ಕೆಲಸನೇ ಮುಗಿಸ್ಕೊಳ್ಳೋಣ ಅಂತ. ಚೇಶ್ವಿತ 12:30ಗೆ ಬರ್ತಾಳೆ, ಅಷ್ಟೊತ್ತಿಗೆ ಸ್ವಲ್ಪ ಆದರೂ ಕಂಪ್ಲೀಟ್ ಮಾಡಬೇಕು. ಇಲ್ಲ ಅವಳು ಬಂದರೆ ಅವಳು ನೋಡ್ಕೊಳ್ಳೋದು ಇದಾಗೋದು ಅದೇ ಆಗೋಗುತ್ತೆ, ಟೈಮೇ ಹೋಗೋದೇ ಗೊತ್ತಾಗಲ್ಲ. ವಾತಾವರಣ ಅಂತೂ ಕೂಲಾಗೈತೆ ನೋಡಿ. ಎಷ್ಟು ನಮ್ಮ ಬಾಲ್ಕನಿಗೆ ಬಂದರೆ ಎಷ್ಟು ದೊಡ್ಡದು ಮರ ಎಲ್ಲ ಇರುತ್ತೆ. ಬಟ್ ಚಿಕ್ಕದಾಯ್ತು ಬಾಲ್ಕನಿ, ಇಲ್ಲಿ ಇರೋಕ್ಕಾಗಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ಬೋದು ಅಷ್ಟು. ಕೂತ್ಕೊಳ್ಳೋಕ್ಕೂ ಚೇರ್ಸ್ ಎಲ್ಲ ಹಾಕೋಕ್ಕಾಗಲ್ಲ. ಹಳೆ ಮನೆ ಹತ್ರ ಇದ್ದಲ್ಲ, ಅಲ್ಲೆಲ್ಲ ಚೇರ್ಸ್ ಎಲ್ಲ ಹಾಕ್ಕೊಡೋಕ್ಕೆಲ್ಲ ಚೆನ್ನಾಗಿತ್ತು. ಕಾಫಿ ಕುಡಿಯೋಕ್ಕೆಲ್ಲ ಇಲ್ಲೇನಿಲ್ಲ ಆ ಥರ. ಬನ್ನಿ, ಟೈಮ್ ಪಾಸ್ ಮಾಡಿದ್ರೆ ಕೆಲಸಗಳು ಮುಗಿಯಲ್ಲ. ಆಲ್ರೆಡಿ ಟೈಮ್ ಕರೆಕ್ಟಾಗಿ 10 o'clock ಆಗಿದೆ. ಬೇಗ ಬೇಗ ಎಲ್ಲ ಕೆಲಸಗಳು ಮುಗಿಸ್ಬಿಡೋಣ. ನಾಷ್ಟ ಮಾಡಿ ಸಿಗ್ತೀನಿ. ಎಸ್, ಮನೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಕೆಲಸ ಮುಗಿತಾ ಐತೆ. ಇವಾಗ ಅಮ್ಮನವ್ರದ್ದು ಮುಖವಾಡ ಎತ್ಕೊಂಬಂದೆ. ಎಲ್ಲಿಂದ ಎತ್ಕೊಂಬಂದೆ ಅಂತಿಲ್ಲ, ಬೀರುವಾದಿಂದ ತೆಗೆದು ಎತ್ಕೊಂಬಂದೆ. ನಾನು ಆ್ಯಕ್ಚುಲಿ ನೋಡಿ ಈ ಥರ ಪ್ಯಾಕ್ ಮಾಡಿ ಬೀರುವಾದಲ್ಲಿ ಇಕ್ತೀನಿ. ತೆಗೆದುಬಿಟ್ಟು ಅಮ್ಮಂದು ಮುಖವಾಡ ನೀಟಾಗಿ ತೊಳೆದುಬಿಟ್ಟು ಒರೆಸಿ ಆಮೇಲೆ ಅಲಂಕಾರ ಮಾಡಬೇಕು. ನೈಟ್ ಅಂದರೆ ಆಗಲ್ಲ ನೋಡಿ. ಹೋದ ವರ್ಷ ಮಾಡಿದ್ದಿದ್ದು ನಾನೇನು ಒರೆಸಲ್ಲ, ಅಮ್ಮಂದು ಹೆಂಗಿರುತ್ತೆ ಹಂಗೆ ಎತ್ತಿಕ್ತೀನಿ. ಈ ವರ್ಷ ಮತ್ತೆ ಒರೆಸ್ಕೊಂಡು ನಾನು ನೀಟಾಗಿ ಮತ್ತೆ ಅಲಂಕರಣ ಮಾಡ್ಕೊಳ್ಳೋದು.
ಎಷ್ಟು ನೀಟಾಗಿ ಹೊಳಿತಾ ಇದೆ ಅಮ್ಮನ ಮಕ್ಕಳು. ಇನ್ನು ಇವಾಗ ರೆಡಿ ಮಾಡಿದ್ದೀವೇನೋ ಅನ್ಕೋಬೋದು, ಅಷ್ಟು ಚೆನ್ನಾಗೈತೆ. ಲೈಟ್ ಹಾಕೊಳ್ಳಿ, ಡಾರ್ಕು ಲೈಟ್ ಆಗ್ತೈತೆ ನಂದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಹಂಗೆ ನಾನು ಇದು ಲಕ್ಷ್ಮೀ ವಿಗ್ರಹನೂ ಮತ್ತು ವಿನಾಯಕ ಗಣಪತಿ ವಿಗ್ರಹನೂ ಈ ಅಮ್ಮನ ಜೊತೆಗೆ ಈ ಬಾಕ್ಸಲ್ಲಿ ಇಟ್ಟಿರ್ತೀನಿ. ನಾನು ಡೈಲಿ ಪೂಜೆಗೆ ಇಟ್ಟಿರಲ್ಲ, ವರ್ಷಕ್ಕೊಂದ್ಸರಿ ಮಾತ್ರ ತೆಗಿತೀನಿ ಇವೆರಡು. ಆಮೇಲೆ ಇದು ಗೋಮೂತಿ ಚಕ್ರ, ಕವಡೆ, ಕಮಲದ ಬೀಜ ಅವೆಲ್ಲನೂ ಇದರಲ್ಲೇ ಈ ಥರ ಅಮ್ಮನ ಹತ್ರ ಇಟ್ಟಿರ್ತೀನಿ. ಮತ್ತು ಕಾಯಿನ್ಸ್, ನಾನು ವರ್ಷ ವರ್ಷ ಒಂದು ಕಾಯಿನ್ ತರ್ತೀನಲ್ಲ, ನಿಮಗೂ ಗೊತ್ತಿದೆ. ಆ ಕಾಯಿನ್ಸ್ ನಾನು 3 ಇಯರ್ಸ್ ಹಬ್ಬ ಮಾಡಿದ್ದೀನಿ. 3 ಕಾಯಿನ್ಸ್ ಇದೆ ನೋಡಿ, ಬೆಳ್ಳಿ ಕಾಯಿನ್ಸ್, 3 ಕಾಯಿನ್ಸ್. ಈ ಸರಿ ನಾನು ಹಬ್ಬ ಮಾಡಿದ್ರೆ 4th time ಮಾಡ್ದಂಗೆ ಇವಾಗ ಇನ್ನೊಂದು ಕಾಯಿನ್ ಆ್ಯಡ್ ಆಗುತ್ತೆ. ಇವನು ಇದ್ರ ಜೊತೆಗೆ ಇಟ್ಬಿಡ್ತೀನಿ. ಇವಾಗೆಲ್ಲ ಇವೆಲ್ಲ ವಾಶ್ ಮಾಡಬೇಕು. ಹಾಂ ಹಾಂ ನೋಡಿ, ಇವೆಲ್ಲನೂ ಸ್ಟಿಕ್ಕನ್ ಗಮ್ ಬರುತ್ತಲ್ಲ, ಅದರಲ್ಲಿ ಅಂಟಿಸಿರೋವು.
ಮಮ್ಮ.
ಇವಾಗ ಪುನಃ ಇವೆಲ್ಲ ತೆಗೆದ್ಬಿಟ್ಟು ಅಮ್ಮನ ಫೇಸ್ ನೀಟಾಗಿ ಒರೆಸ್ಬಿಟ್ಟು, ಇದು ಲಿಫ್ಟ್ ತುಟಿಗೆ ಹಾಕಿದ್ದೀನಲ್ಲ ಬಣ್ಣ, ಇದು ಬಂದ್ಬಿಟ್ಟು ನೈನ್ ಪಾಲಿಶು, ಇದು ಐಲೈನರ್ಸ್ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಪುನಃ ಇವಾಗ ನೀಟಾಗೆ ರೆಡಿ ಮಾಡ್ತೀನಿ.
ಮಮ್ಮಿ, ಮಮ್ಮಿ, ಎಲ್ಲ ನಚ್ಚಿರೋ ತಗೊಂಬ ಹತ್ರ.
ನಮ್ಮ ಜಶ್ವಿತಾ ಇದ್ರೆ ಈಗ ಹೆಂಗೆ ಅವು ನಮ್ಮ ಗಮ್ ಹಾಕಿ ಮೆಚ್ಚಿರೋದು. ಯಾರು ಹೇಳಿದ್ದು?
ಹಾ, ನೆಕ್ಟಿನ್ ಟಾಮಿ.
ಯಾರು ಹೇಳು? ವೆರಿ ಗುಡ್, ಲೆಚ್ಚುಮ್ ಚಾಮಿ ಅಂತೆ.
ಹಾ, ನನ್ನ ಹತ್ರ ಹಂಗೆ ಹಾಕೊಂಡಿದ್ದೀನಿ, ಲೆಕ್ಟಿನ್ ಟಾಮಿ ಅಂತ.
ಗುಡ್.
ಲೆಕ್ಟಿನ್ ಟಾಮಿ, ಲೆಕ್ಟಿನ್ ಟಾಮಿ.
ನೋಡಿ, ಗಮ್ ಅಂಟಿಸಿರ್ತೀವಲ್ಲ, ಕಿತ್ಬಿಡ್ಬೇಕು, ಬಂದ್ಬಿಡುತ್ತೆ. ಆ್ಯಕ್ಚುಲಿ ಪ್ಯಾಕೆಟ್ ಪ್ಯಾಕೆಟೇ ಇದೆ, ಎಲ್ಲಿದೆಯೋ ಗೊತ್ತಿಲ್ಲ. ಅಕಸ್ಮಾತ್ ಇಲ್ಲ ಅಂದರೆ ನಾನು ಸಂಜೆ ಮತ್ತೆ ಪುನಃ ತರಿಸ್ಬೇಕಿದು. ಸ್ಟಿಕ್ ಆನ್ ಗಮ್ ಅಂದರೆ ಸ್ಟೋರಲ್ಲಿ ಕೊಡ್ತಾರೆ. ಎಲ್ಲ ತೆಗೆದ್ಮೇಲೆ ಅಮ್ಮನ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಎಸ್, ಕೆಲಸ ಅಂತೂ ಮುಗಿತಾನೇ ಇಲ್ಲ, ಮಾಡ್ತಾಯಿದ್ರೆ ಐತೆ, ಮಾಡ್ತಾಯಿದ್ರೆ ಐತೆ, ಒಂದೋದ್ರೆ ಒಂದು, ಒಂದೋದ್ರೆ ಒಂದು. ನೋಡಿ ಇವಾಗ ಖಾಲಿ ಅಮ್ಮನವ್ರು ಹಿಂಗಿರ್ತಾರೆ. ಇದು ತಂತಿನೂ ಹಂಗೆ ಇಟ್ಟಿದ್ದೆ, ಇದನ್ನು ಇವಾಗ ಬಿಚ್ಚಿಬಿಡ್ಬೇಕು.
ಎಲ್ಲ ನಮ್ಮ ಮಮ್ಮಿ
ಒಂದು ಚಾಮಿದು ನೀಟಾಗಿ ಇವಾಗೆಲ್ಲ ತೊಳೆದುಬಿಟ್ಟು ಚಾಮಿನ ಆಮೇಲೆ ರೆಡಿ ಮಾಡೋಣ.
ತಗ ಏನ.
ಹ್ಞೂ ಕೊಡು. ಅಮ್ಮಂದು ಹಬ್ಬ ಅಲ್ವಮ್ಮ? ಅಯ್ಯೋ, ನೀನು ಕಾಟನ್ ಎಲ್ಲ ಕಿತ್ತಾ ಇದ್ದೀ, ಸುಮ್ಮನೆ ಇರು.
ಇವಾಗ ಇದನ್ನು ನೀಟಾಗಿ ತೊಳ್ಕೊಂಬರ್ತೀವಿ. ಇದು ಹಂಗೆ ವಿಗ್ರಹಗಳು.
ಮಮ್ಮಿ ಮಮ್ಮಿ ಮಮ್ಮಿ, ಇದಕ್ಕೆ ಫ್ರೀ ಆಗಿ ಇದು ಬರುತ್ತಾ? ಫ್ರೀ ಆಗಿ.
ನೀಟಾಗಿ ಒರೆಸ್ಕೊಂಬಂದೆ. ಹಿಂಗೆ ಪ್ಲೇಟಲ್ಲಿ ಇಟ್ಕೊಂಡೋಗಿ ತೊಳೆದುಬಿಟ್ಟು ಇನ್ನೊಂದು ಪ್ಲೇಟಿಗೆ ಇಟ್ಕೊಂಡು ಬಂದೆ ಗೈಸ್. ಅಲ್ಲೆಲ್ಲೂ ಬಿಡೋಕೆ ಇಷ್ಟ ಆಗಲಿಲ್ಲ ಅಮ್ಮನವ್ರದ್ದು. ನೀಟಾಗಿ ಆವಾಗಲೇ ಪ್ಲೇಟ್ಸ್ ಎಲ್ಲ ತೊಳೆದಿದ್ದೆ ನಾನು. ಅದೇ ಪ್ಲೇಟ್ಸ್ ಎರಡು ಪ್ಲೇಟ್ಸ್ ಎತ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಇನ್ನೊಂದು ಪ್ಲೇಟಲ್ಲಿ ತೊಳ್ಕೊಂಡು ಹಂಗೆ ಇಟ್ಕೊಂಡ್ಬಂದೆ. ಈ ಅಮ್ಮಂದೆಲ್ಲ ಮಾಡಬೇಕಾದ್ರೆ ತುಂಬ ಮಡಿ ಮೈಲಿಗೆಯಿಂದ ಮಾಡಬೇಕು ಗೈಸ್, ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಅವಾಗಲೂ ಒಡವೆ ತೆಗ್ದಿದ್ನಲ್ಲ, ಆ ಪ್ಲೇಟ್ಗೆ ಇಡ್ತಾಯಿದ್ದೀನಿ ಇವಾಗ ಇವೆಲ್ಲ.
ಮಮ್ಮಿ ಮಮ್ಮಿ, ಇದ್ರ ಹೆಸರು ಗಣೇಶ್, ಗಣಪ ಎಲ್ಲ ಅದು ಗಣೇಶ.
ಬಾಗ್ಲು ಹಾಕಿಲ್ಲ ನಾನು, ಬೋಲ್ಟ್ ಹಾಕು.
ಹಾ.
ಹಂಗೆ ಬಿಟ್ಟು ಬಂದಿದ್ದೀನಿ. ನಮ್ಮ ಜಶ್ವಿದ ಏನು ಡಿಸ್ಟರ್ಬ್ ಮಾಡ್ದಿರ ಸಪೋರ್ಟ್ ಮಾಡಿದ್ರೆ ಅಷ್ಟೇ ಸಾಕು. ಆಲ್ರೆಡಿ ನಿದ್ದೆ ಮಾಡಿ ಎದ್ದು ಬಿಟ್ಲು, ಒಂದು ಹಾಫ್ ಆನ್ ಅವರ್ ಮಲಗಿದ್ಲು ಅಷ್ಟೇ.
ನನಗೆ ಅಲ್ಲಿನಾರ.
ಅವಾಗ ಹೆಂಗಿತ್ತು ಅಮ್ಮನ ಮಕ್ಕ, ಇವಾಗ ಹೆಂಗಿದೆ ನೋಡಿ, ಫುಲ್ ಪ್ಲೈನ್.
ಓ, ನೀನೇ ಕಾಣ್ತದೆ ನಾನು ನೋಡ್ರಿ.
ನೀನು ನೋಡಬೇಕಾ? ಆಗೋ ನೀನಿದೆಯಾ ಅಂತ.
ಹಾಯ್ ಗಾಯ್ಸ್, ಮತ್ತೆ ಅವನ ಕಣ್ಣು ಹಿಂಗೆ ಆಗ್ತಾಗತ್ತೆ.
ಇವಾಗ ಅಮ್ಮನ ಫೇಸ್ಗೆಲ್ಲ ಅಲಂಕಾರ ಮಾಡಿಬಿಡ್ತೀನಿ. ಇದು ಆಲ್ರೆಡಿ ನಾನು ವಿಡಿಯೋದಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ಇವಾಗ ಅದಕ್ಕೆ ಏನು ತೋರಿಸ್ತಾ ಇಲ್ಲ. ನಾರ್ಮಲಾಗಿ ನಾನು ರೆಡಿ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ನೋಡಿ, ಈ ಥರ ಇದೆ. ರೆಡಿ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಇವಾಗ ಹಚ್ಬೇಕಾ?
ಸಂಜೆ ಹಾಗೆ ಹೋಯಿತು. ಆಲ್ಮೋಸ್ಟ್ ಅಲ್ಲಿ ಕೆಲಸ ಎಲ್ಲ ಮುಗಿಸಿದ್ದೀನಿ. ದೇವ್ರದ್ದು ಕೆಲಸ ಮಾತ್ರ ಸೋಫಾ ಈ ಕಡೆ ತಳ್ಳಿಬಿಟ್ಟು ಈ ಗೋಡೆಗೆ ದೇವ್ರನ್ನ ಕುಂಡ್ರಿಸೋಣ ಅಂತ ಎಲ್ಲ ರೆಡಿ ಮಾಡಿ ದೀಪ ಎಲ್ಲ ಒರೆಸಿ ನೀಟಾಗಿ ಇಟ್ಬಿಟ್ಟಿದ್ದೀನಿ. ಕನ್ನ ಬಂದರೆ ವೈಟಿಂಗು, ಕನ್ನಾಗೆ ಬರಲಿ ಅಂತ ಹೇಳ್ಬಿಟ್ಟು. ಎಲ್ಲ ನಾನು ದೇವ್ರ ಮನೆ ಹೆಂಗೈತೆ ಹೋಗೈತೆ ಕ್ಲೀನ್ ಮಾಡೋದು ನೋಡಿ, ಎಲ್ಲ ತೊಳೆದು ನೀಟಾಗಿ ಎತ್ತಿಕ್ಕಿದ್ದೀನಿ. ಎಲ್ಲ ತೊಳೆದಿರೋದೆಲ್ಲನೂ ಇನ್ನೂ ಜೋಡಿಸಿಲ್ಲ, ನೈಟ್ಗೆ ಜೋಡಿಸ್ತೀನಿ ಎಲ್ಲನೂ. ಕಾಫಿ ಕುಡಿದ್ಬಿಟ್ಟು ಅಡುಗೆ ಮಾಡಬೇಕು ಒಂದೇ ಸರಿ. ಮಾಫೆಲ್ಲ ಹಾಕ್ಬಿಟ್ಟು ಇವಾಗ ಒಂದು ಸರಿ, ಯಾಕಂದರೆ ಎಲ್ಲ ಹಬ್ಬಕ್ಕೆ ಸಂಬಂಧಪಟ್ಟಿರೋ ಎಲ್ಲ ಐಟಮ್ಸು ಇನ್ನು ಇಡ್ತಾ ಇರ್ತೀವಲ್ಲ ಅಂತ ಹೇಳ್ಬಿಟ್ಟು ಮಾಫ್ ಹಾಕ್ಬಿಟ್ಟೆ. ಆಮೇಲೆ ನೋಡ್ಕೊಳ್ಳೋಣ. ಗೈಸ್, ಕನ್ನ background ರೆಡಿ ಮಾಡ್ತಾ ಇದ್ದಾರೆ.
ಮೇಲೆ ಚೇರ್.
ಪ್ರೀತಮ, ಸ್ಟೂಲ್ ಕೊಡು ಪಪ್ಪಂಕ, ಅದು ಅಲ್ಲೇ ಇದೆ ಚಿಕ್ಕದು. ರೆಡಿ ಮಾಡ್ತಾ ಇದ್ದಾರೆ ಕನ್ನ ಆಲ್ರೆಡಿ.
ಮೊನ್ನೆ ನಿಮ್ಗೆ ತೋರಿಸಿದ್ದ ಹೈಟಿಗೂ ನಾನು ಇನ್ನೂ ಸ್ವಲ್ಪ ಹೈಟ್ ಜಾಸ್ತಿ ಮಾಡಿಕೊಂಡೆ. Because ನಾನು 3 ಸ್ಟೆಪ್ಸ್ ಇಡ್ತೀನಲ್ಲ, ಮತ್ತು ಹೈಟ್ ಕಮ್ಮಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೈಟು ಜಾಸ್ತಿನೇ ಮಾಡಿಸ್ಕೊಂಡಿದ್ದೀನಿ. ಒಂದು ಪೈಪು ಮಿಕ್ಕಿಲ್ಲ ಗೈಸ್, ಎಷ್ಟು ಬಂದಿತ್ತು ಅಷ್ಟನ್ನು ಯೂಸ್ ಮಾಡಿಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿದೆಯಾ.
ವಿಡಿಯೋ ಮಾಡ್ಕೊಂತ ಇರೋದಾ? ನಮ್ಮೂರು ಊರ್ನಾಗ ಇಟ್ಕೊಂಡಿರುತ್ತೆ. ಇವು ಒಂದೊಂದು ಎಳೆ ಬಿಟ್ಟರೆ ಚೆನ್ನಾಗಿರುತ್ತೆ.
ಏನ್ ಮಾಡ್ತಾ ಇದ್ದೆ ನೀನಾದ್ರೆ ನೀನೇ ಕಲ್ತೀಯ?
ಗೈಸ್, ನಮ್ಮ background decoration ready. Year year ನಾನು ಏನಾದರೂ ಹೊಸದಾಗಿ ಕ್ರಿಯೇಟ್ ಮಾಡ್ಬೇಕು ಅನ್ಕೊಂಡು last year yellow with white theme ಮಾಡಿದ್ದೆ.
Very good, mommy.
ಈ ಸರಿ ಪಿಂಕ್ ವಿತ್ ಗ್ರೀನ್ ಥೀಮ್ ಮಾಡೋಣ ಅಂತ. ಇಷ್ಟು ನನ್ನ background decoration ಹೇಗಿದೆ ಕಣ್ಣ?
ಸೂಪರ್ ಆಗಿದೆ.
ಚೆನ್ನಾಗಿ ಬಂತಲ್ಲ ಮನುಷ್ಯ? ಅಪ್ಪ, ನೆಮ್ಮದಿ. ಎಷ್ಟು ಬೇಗ ಆಗೋಯ್ತು background decoration. ಗೈಸ್, ಈ ಥರ 3 ಸ್ಟೆಪ್ಸ್ ಎಲ್ಲ ಉಡ್ಸಿದ್ದೀನಿ. ಇನ್ನು ಇವಾಗ ಹಿಂದೆ ಎಲ್ಲ ರೆಡಿ ಮಾಡ್ಕೋಬೇಕು ದೇವ್ರನ್ನ ಕುಂಡ್ರಸೋಕ್ಕೆ. ನಮ್ಮ ಶಶ್ವಿತ ಕುತ್ಕೋಬೇಕಂತಲ್ಲಿ. ಹೆಂಗಿದೆ ನೋಡಿ ಗೈಸ್ ಮನೆ ಎಲ್ಲ. ಇನ್ನು ಯಾವಾಗ ಕ್ಲೀನ್ ಮಾಡ್ತೀನಿ ಏನೋ ಗೊತ್ತಿಲ್ಲ. 3 ಸ್ಟೆಪ್ಸ್ ಅಂತೂ ರೆಡಿ ಆಯಿತು. ಇಷ್ಟೊತ್ತಿಗೆ ಎಲ್ಲ ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ಕಂಪ್ಲೀಟ್ ಆಯಿತು ಗೈಸ್. ನೋಡಿ, ಡೆಕೋರೇಷನ್ಸ್ದು ಇದು ಸ್ಟೆಪ್ಸ್ ಇಟ್ಟಿದ್ದು, ಹಾಗೆ ಇದು ಎಲ್ಲ ಕೈ ಕಾಲು ತೋಮಲೆಲ್ಲ ಇಲ್ಲಿ ತೆಗೆದಿಟ್ಟಿದ್ದೀನಿ. ಅದು ತಾಂಬೂಲ ಕೊಡೋಕ್ಕೆ ಎಲ್ಲ ಹಂಗಂಗೆ ಇದೆ, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಕಣ್ಣ ಎಲ್ಲ ಕಾಯಿ ರೆಡಿ ಮಾಡ್ತಾಯಿದ್ದಾರೆ ಕಲಶಕ್ಕೆ. ಪ್ರಿಪ್ರೇಷನ್ಸ್ ಲಾಗು ಇಷ್ಟೇ ಇದು. ನೆಕ್ಸ್ಟ್ ನಾನು ಸೀರೆ ಉಡ್ಸೋದ್ರಲ್ಲಿ ಏನೂ ತೋರ್ಸೋಕೆ ಹೋಗ್ತಾ ಇಲ್ಲ, ಏನಕ್ಕೆ ಸುಮ್ಮನೆ ಆಲ್ರೆಡಿ ನನ್ನ ಲಾಗಲ್ಲೆಲ್ಲ ಐತಲ್ಲ, ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಬೇಕಾದ್ರೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಪೂಜೆ ಈ ಥರ ಏನಂತೆಲ್ಲ ನೆಕ್ಸ್ಟ್ ಲಾಗಲ್ಲಿ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ಸಿಗುತ್ತೆ. Okay, bye, take care.